ಸಖತ್ತು ಗಾಳಿ ಬೀಸ್ತಾ ಇದ್ ಗುರು. ಕನ್ಫ್ಯೂಸ್ ಆಗಿ ನಾನು ಸೀದಾ ಒಂದು ರೌಂಡ್ ಆಗ್ತಾ ಲಾಸ್ ಆಗಿ. ಸತಿ ಗೋಣಿ ಚೀಲ ಇರಲಿಲ್ಲ, ಅದಕ್ಕೆ ವೇಸ್ಟ್ ತಗೊಬಿಟ್ಟು ಹಂಗೆ ಒರೆಸ್ಕೊತಾ ಇದ್ದೀನಿ. ಟಾರ್ಪಲ್ ತೆಗೆದ್ಬಿಟ್ಟು ಅಲ್ಲಿ ಹಾರಾಕಿದ್ದೀನಿ, ಟಾರ್ಪಲ್ ಹಾರ್ಕೊಂಡೈತೆ. ಸಿಂಗಲ್ ಸಿಂಗಲ್ ಹಾಕ್ರಿ, ಡಬಲ್ ಏನು ಬೇಡ. ಅದು ಕಿಟ್ಟೆಲ್ಲ ಬಿಚ್ಕೊಂಬಿಟ್ಟು ತಗೊಂಡು ಹೋಗ್ತವ್ರೆ, ರೆಡಿ ಮಾಡ್ಕೊಂಬರ್ತಾರೋ ಇಲ್ಲ ಹೊಸ ಕಿಟ್ ಹಾಕ್ಬೇಕಾಗುತ್ತೋ ಗೊತ್ತಿಲ್ಲ. ಬತ್ತೈತೆ ಬತ್ತೈತೆ. ಬೀಗ ಹಾಕ್ಬಿಟ್ಟವ್ರೆ. ನನ್ನ ಮಗ ಅಲ್ಲೆಲ್ಲೋ ಇದು. ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಜಮಖಂಡಿಲಿದ್ದೆ, ದೇವನಹಳ್ಳಿಯಿಂದ ಲೋಡ್ ಮಾಡ್ಕೊಂಬಂದವನು. ಜಮಖಂಡಿಲಿ ಜಸ್ಟ್ ಗಾಡಿ ಖಾಲಿ ಆಗ್ತೈತೆ. ನಿನ್ನೆನೇ ಬಂದೆ. ನಿನ್ನೆ ಅವರು ಮಧ್ಯಾಹ್ನನೇ ಖಾಲಿ ಮಾಡ್ತೀನಿ ಅಂತ ಹೇಳಿದ್ರು. ಬಟ್ ನಿನ್ನೆ ಅಮಾವಾಸ್ಯೆ ಇದ್ದಿದ್ದರಿಂದ ಏನಾಯಿತು, ಇವರು ದೇವಸ್ಥಾನದ್ದು ಅಮಾವಾಸ್ಯೆ ದಿನ ಇಳಿಸ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಖಾಲಿ ಮಾಡಲಿಲ್ಲ. ಇವಾಗ ಆಲ್ರೆಡಿ ಖಾಲಿ ಆಗಿದೆ ಗಾಡಿ, ಸ್ವಲ್ಪ ಐತೆ, ನಾನು ಇಳಿಸ್ತವ್ರೆ. ಇಲ್ಲಿಂದ ನನಗೆ ಮತ್ತೆ ಲೋಡ್ ಬಂದ್ಬಿಟ್ಟು ಕೋಲಾರಕ್ಕೆ ಸೆಟ್ ಆಗೈತೆ ಲೋಡು. ತಮಿಳ್ನಾಡಿಗೆ ಒಂದು ಲೋಡ್ ಇತ್ತು, ಇಲ್ಲಿಂದ ಒಳ್ಳೆ ಬಾಡಿಗೆ ಇತ್ತು, ಎರಡು ಸಾವಿರದ ಇನ್ನೂರೈವತ್ತು ರೂಪಾಯಿ ಟನ್ನಿಗೆ ಕೃಷ್ಣಗಿರಿಗಿತ್ತು. ಅದು ಕನ್ಫರ್ಮ್ ಮಾಡೋಣ ಅನ್ನೋಷ್ಟರಲ್ಲಿ ಜಸ್ಟ್ ಮಿಸ್ ಆಗಿ ಬಾಡಿಗೆ ಹೋಯ್ತು. ಅದಾಗಿದ್ದರೆ ಒಳ್ಳೆ ಬಾ ಎಷ್ಟು ಹೆಚ್ಚು ಕಮ್ಮಿ ನನಗೆ ಒಂದು ಎಂಬತ್ತೈದು ತೊಂಬತ್ತು ಸಾವಿರ ರೂಪಾಯಿ ಹತ್ರ ಬಾಡಿಗೆ ಆಗ್ತಾಯಿತ್ತು. ಈಗ ಇದು ಬಂದು ಕೋಲಾರಕ್ಕೆ, ಇದೇನು ಜಾಸ್ತಿ ಆಗಲ್ಲ, ಇದೊಂದು ಅರವತ್ತು ಸಾವಿರ ಬಾಡಿಗೆ ಆಗ್ಬೋದು ಅಷ್ಟೇ ಕೋಲಾರಕ್ಕೆ. ಇನ್ನೇನು ಮಾಡೋಕ್ಕಾಗತ್ತೆ, ಕೋಲಾರಿಂದ ಹತ್ರ ದೇವನಹಳ್ಳಿ, ಅಲ್ಲಿಂದ ಮತ್ತೆ ಹೋಗಿ ನನಗೆ ರಿಟರ್ನ್ ಲೋಡ್ ಮಾಡೋಕ್ಕೆ ಸರಿಯಾಗುತ್ತೆ. ಈಗ ಸದ್ಯಕ್ಕೆ ಖಾಲಿ ಆಗ್ತಾಯಿದೆ. ಎಲ್ಲಿ ಯಾವ ಜಾಗ ತೋರಿಸ್ತೀನಿ ಅಂತೇಳಿ, ಜಮಖಂಡಿಂದ ಜಸ್ಟ್ ಒಂದು ಹದಿನೈದು ಕಿಲೋಮೀಟರ್ ಜೊತೆ ಇದು ಊರು ಬಂದ್ಬಿಟ್ಟು ಕವಟಗಿ ಅಂತ, ಕವಟಗಿ ಆರ್ ಸಿ ಅಂತ ಕರೀತಾರೆ ಇದನ್ನು. ಇಲ್ಲೇ ಒಂದು ದೇವಸ್ಥಾನ ಕಟ್ತಾ ಇರೋದು. ಲಾಸ್ಟ್ ಟೈಮ್ ಇಲ್ಲಿಗೆ ಇದು ಮೂರನೇ ಸಲ ಬರ್ತಾ ಇರೋದು. ಫಸ್ಟ್ ಒಂದ್ಸಲ ಬೆಂಜ್ ಗಾಡೀಲಿ ಬಂದಿದ್ದೆ, ಸೆಕೆಂಡ್ ಟೈಮ್ ಈ ಗಾಡಿಲೇ ಬಂದಿದ್ದೆ, ಮೂರನೇ ಟೈಮ್ ಈ ಗಾಡಿಲೇ ಬಂದಿರೋದು. ಇದೇನೇ ಜಾಗ. ಗಾಡಿ ಖಾಲಿ ಮಾಡೋರು ಇನ್ನು ಸ್ವಲ್ಪ ಫ್ರಂಟಲ್ಲಿದ್ದಾವೆ, ಅವನ್ನ ಖಾಲಿ ಮಾಡಿ ತಿಂದ್ಬಿಟ್ಟು ಊಟಕ್ಕೆ ಹೋಗೋರು. ಟೈಮ್ ಒಂದು ಗಂಟೆ ಆಯಿತು. ದೇವಸ್ಥಾನದ ಪಾಯ ಬಂದ್ಬಿಟ್ಟು ಇದೇನೇ ಜಾಗ ನೋಡ್ರಿ. ಉಳ್ಕೊಳೋ ವ್ಯವಸ್ಥೆ ಕೊಟ್ಟಿರೋದು ಅದು. ಫೈನಲ್ ಗಾಡಿ ಖಾಲಿ ಮಾಡೋದ್ರಿ ಇವಾಗ. ಆ ಬಡದ ಸ್ಕೂಲ್ ಕಲ್ಲು ಹಾಕವ್ರೆ, ಅದೇನೋ ಬೇರೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕಂತೆ. ಸಣ್ಣ ಸಣ್ಣ ಕಲ್ಲುಗಳು ಹಾಕಿ ಕಳ್ಸಿದ್ರು ಅದ್ರೊಳಗಡೆ. ನಾನು ಇವಾಗ ಇದೇ ರೋಡಲ್ಲಿ ಹೋಗ್ಬೇಕು. ಹೋದ್ಸಲಿ ಗಾಡಿ ಒಂದು ಸಿಗಾಕೊಂಡಿತ್ತು, ಸ್ಟೇಟಸ್ ಹಾಕಿದೆ ಗೊತ್ತಾ, ಗಾಡಿ ಸಿಗಾಕೊಂಡ್ಬಿಟ್ಟಿತ್ತಲ್ಲ, ಇದೇ ಜಾಗದಲ್ಲಿ ಸಿಗಾಕೊಂಡಿತ್ತು. ಇಲ್ಲೇನು ಎದುರುಗಡೆ ಟರ್ನಿಂಗ್ ಐತೆ, ಈ ಟರ್ನಿಂಗಲ್ಲೇನೆ ಗಾಡಿ ಸಿಗಾಕೊಂಡಿತ್ತು ಹೋದ್ಸಲಿ. ಈಗ ಸ್ವಲ್ಪ ಜೆ ಸಿ ಬಿಲಿ ಎಲ್ಲ ಲೆವೆಲ್ ಮಾಡಿಸ್ಬಿಟ್ಟವ್ರೆ. ಈಗ ಬಿಳ್ಗಿಗೆ ಹೋಗ್ಬೇಕು ನಾನು. ಬಿಳ್ಗಿ ಕೋಲಾರ ಕೋಲ್ಹಾರ ಅಂತ ಒಂದು ಬ್ರಿಡ್ಜ್ ಕಾಣುತ್ತೆ. ಒಟ್ಟು ಬಿಳ್ಗಿ ಬಿಳ್ಗಿ ಶುಗರ್ಗೆ ಹೋಗ್ಬೇಕು. ಗಾಳಿ ಮಾತ್ರ ಸಖತ್ತು ಬೀಸ್ತೈತೆ. ಇನ್ನೊಂದು ಮೂವತ್ತೈದು ಕಿಲೋಮೀಟ್ರ್ ಐತೆ ಹೋಗೋ ಜಾಗ ಬಿಳ್ಗಿ ಶುಗರ್ಸು. ಸರ್ಕಾರಿ ಶಾಲೆ, ಗೌರ್ಮೆಂಟ್ ಸ್ಕೂಲ್. ಮಕ್ಕಳು ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ ನೋಡ್ರಿ.
ಒಳ್ಳೆ ಜಾಗದಲ್ಲಿ ಐತೆ. ಈ ಪ್ರೈವೇಟ್ ಸ್ಕೂಲ್ಗಳೆಲ್ಲ ಎಷ್ಟೋ ಕೆಲವು ಸಿಟಿ ಒಳಗಡೆ ಅಷ್ಟು ಚೆನ್ನಾಗಿರಲ್ಲ. ಇದು ಒಳ್ಳೆ ಗಾಳಿ, ಒಳ್ಳೆ ನೇಚರು, ಹೊಲ ತೋಟ ಮಧ್ಯೆ ಇರೋದ್ರಿಂದ ಮಕ್ಳಿಗೂ ಒಂಥರ ಒಳ್ಳೆ ಫ್ರೆಶ್ ಗಾಳಿ ಸಿಗುತ್ತೆ ಉಸಿರಾಡೋಕ್ಕೆ. ಯಾವುದು ಶೇಗುಣಸಿನ ಊರಲ್ಲಿದ್ದೀನಿ ಇವಾಗ. ಊರ ಹೆಸರು ಶೇಗುಣಸಿ, ಎಲ್ಲೋ ಕೇಳಿದ್ದೀನಿ. ಲಾಸ್ಟ್ ಟೈಮ್ ಬಂದಿದ್ದಾಗ ಈ ಜಾಗದಲ್ಲಿ ಕೆರೆಯಲ್ಲಿ ಸ್ವಲ್ಪನೂ ನೀರಿರಲಿಲ್ಲ. ಇದು ಯಾವ ಕೆರೆನೋ ಗೊತ್ತಿಲ್ಲ ಇದು. ಬಟ್ ಈ ಸಲ ಸ್ವಲ್ಪ ನೀರು ಬಂದವೆ. ಈ ಕೆರೆ ಏರಿ ಪಕ್ಕದಲ್ಲೇ ಹೋಗ್ಬೇಕು, ಸ್ವಲ್ಪ ಮಣ್ಣು ರೋಡ್ ಸಿಗುತ್ತೆ, ಚಿಕ್ಕ ರೋಡು. ಪಕ್ಕದಲ್ಲೇ ಕೆರೆ ಇದೆ ರೋಡು. ರೋಡ್ ಅಂತ ಚೆನ್ನಾಗಿಲ್ಲ, ಸ್ವಲ್ಪ ಗುಂಡಿ ಬಿದ್ದೈತೆ. ಒಂದು ಅರ್ಧ ಕಿಲೋಮೀಟ್ರ್ ಹಿಂಗೆ ಹೋಗ್ಬೇಕು. ಇನ್ನೊಂದು ಸ್ವಲ್ಪ ದೂರ ಹಿಂಗೆ ಹೋಗ್ಬಿಟ್ಟು ಮತ್ತೆ ಅಲ್ಲಿ ರೈಟ್ ತಗೋಬೇಕು. ಈಗ ಸಿಗ್ತಪ್ಪ ಮೇನ್ ರೋಡು. ಇಷ್ಟ ತನಕ ಬರೀ ಹಂಸ್ಗಳು ಗುಂಡಿಗಳು ಸಾಕಾಗೋಯ್ತು. ಎತ್ತೆತ್ತೆಸಿತು. ಕೆಳಗಡೆ ನಂದು ಹಾಸನ ಎಲ್ಲ ಫುಲ್ಲು ಚಚ್ಚೋಗ್ಬಿಟ್ಟೈತೆ, ಆ ಥರ ಎತ್ತೆತ್ತೆಸಿತಾ ಇತ್ತು. ಈಗ ಅಲ್ಲಿ ರೈಟ್ ತಗೊಂಡು ಹೋಗ್ಬೇಕು. ಬ್ರಿಡ್ಜ್ ಕೆಳಗಡೆ ಮೋಸ್ಟ್ಲಿ ಮೇಲ್ಗಡೆ ಟಾಪು ಟಚ್ ಆಗ್ಬೋದು, ಹಂಗಾಗಿ ಇಲ್ಲೇ ಹೋಗ್ತೀನಿ. ಸಿಂಗಲ್ ರೋಡು ಏನು ಡಬಲ್ ರೋಡ್ ಅಲ್ಲ ಮೇಲ್ಗಡೆ. ಹಂಗಾಗ್ಬಿಟ್ಟು ಹಿಂಗೇನೆ ಆಪೋಸಿಟಲ್ಲೇ ಹೋಗ್ಬಿಡೋಣ. ಆಪೋಸಿಟ್ ಹೋಗಿ ಮೇನ್ ರೋಡಿಗೆ ಜಾಯಿನ್ ಆಗೋಣ. ಜಾಯಿನ್ ಆಗೋಣ ಮೇನ್ ರೋಡ್ಗೆ ಇವಾಗ. ಇದೇನೆ ಮೇನ್ ರೋಡು. ಮುಂದೆ ಕೋಲಾರ ಬ್ರಿಡ್ಜ್ ಸಿಗುತ್ತೆ. ಇದು ಕೋಲಾರ ಕ್ರಾಸ್ ಅನ್ಸುತ್ತೆ. ಇದು ನದಿದು ಕೃಷ್ಣಾ ನದಿ ಬ್ರಿಡ್ಜ್ ಸಿಗುತ್ತೆ. ಬರೀ ತೋರಿಸ್ತೀನಿ ಎಷ್ಟು ದೊಡ್ಡ ಬ್ರಿಡ್ಜ್ ಅದು ಅಂತ. ಕಾಣ್ತೈತೆ ನೋಡ್ರಿ ಅಲ್ಲಿ ಕೃಷ್ಣಾ ನದಿ. ಮರ ಮರ ಬಿಡುತ್ತಲ್ಲಪ್ಪ, ಬಟ್ಟೆ ದೊಡ್ಡ ಬ್ರಿಡ್ಜ್ ಐತೆ ಮುಂದೆ. ಸ್ನೇಹಿತರೆ, ಕೃಷ್ಣಾ ನದಿ ಬ್ರಿಡ್ಜ್ ಮೇಲ್ಗಡೆ ಹೋಗ್ತಾ ಇದ್ದೀನಿ. ಸಮುದ್ರದ ಮೇಲೆ ಹೋದಾಗ ಫೀಲ್ ಆಗ್ತಾ ಇತ್ತು ನನಗೆ, ಆ ರೇಂಜಿಗೆ ಐತೆ ನೋಡ್ರಿ ದೊಡ್ಡ ಬ್ರಿಡ್ಜ್ ಇದು. ಎಷ್ಟು ದೊಡ್ಡ ಬ್ರಿಡ್ಜ್ ಅಲ್ವಾ. ಆಲ್ರೆಡಿ ಝೀರೋ ಮಾಡಿ ಬಿಟ್ಟಿದ್ದೀನಿ ಎಂಟ್ರೆನ್ಸ್ ಅಲ್ಲಿ. ಎಂಡಿಂಗ್ ಅಲ್ಲಿ ನೋಡೋಣ ಎಷ್ಟು ಕಿಲೋಮೀಟರ್ ಆಗುತ್ತೆ ಕರೆಕ್ಟ್ ಆಗಿ ನನ್ನ ಪ್ರಕಾರ. ನೋಡ್ರಿ, ನೀರಲ್ಲಿ ಒಂದ್ ಕಡೆ ಬಿಳಿ ಐತೆ, ಒಂದ್ ಕಡೆ ರೆಡ್ ಐತೆ, ಒಂದ್ ಕಡೆ ಬ್ಲಾಕ್ ಐತೆ ನೀರು. ಆ ತರ ಕಾಣ್ತೈತೆ ವಿಚಿತ್ರವಾಗಿ. ವಾವ್, ಸೂಪರ್ ಗುರು ಬ್ರಿಡ್ಜು. ಏನಾರ ಬ್ರಿಡ್ಜ್ ಕಲ್ಸ್ಕೊಂಡ್ಬಿಟ್ಟು ಕೆಳಗೆ ಬಿದ್ಬಿಟ್ರೆ ಸೆಂಟ್ರಲ್ಲಿ ಮುಗೀತಲ್ಲ, ಲಾರಿ ಸಮೇತ ಹೋಯ್ತೀನಿ ನಾನು. ಮಳೆ ಸಖತ್ ಹೊಡಿತೈತೆ ಗುರು. ತಡ್ರಪ್ಪ, ಕರ್ಟನ್ ಇಳಿಸ್ಕೊಂಡ್ಬಿಡ್ತೀನಿ. ಏನ್ ಗುರು ಹಿಂಗೆ ಸಮುದ್ರ, ಇದು ಸಮುದ್ರ ತರ ಫೀಲ್ ಆಗ್ತೈತೆ ನನಗೆ. ಗಾಳಿ ಬೇರೆ ಹೆವಿ ಗಾಳಿ ಬೀಸ್ತೈತೆ, ಸಖತ್ ಗಾಳಿ ಬೀಸ್ತಾ ಇದೆ ಗುರು.
ನೋಡಿ ಹೆಂಗ್ ಕಾಣ್ತೈತೆ ಮಳೆ ಬರ್ತಾ ಇರೋದಕ್ಕೂ ಅದಕ್ಕೂ. ಇದೊಂಥರ ಮಿನಿ ಸಮುದ್ರ ತರ ಕಾಣ್ತೈತೆ ಗುರು. ಸಮುದ್ರನೇ ಸೇಮು. ಎಷ್ಟೊಂದು ನೀರೈತೆ, ಏನು ಕಾಣ್ತಾನೆ ಇಲ್ಲ ನೋಡ್ರಿ ಎದುರುಗಡೆ, ಅಷ್ಟು ನೀರು ಮಳೆ ಬರ್ತಾ ಇರೋದಕ್ಕೂ. ಅಪ್ಪ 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 ಅಪ್ಪ, ಇಷ್ಟು ನೀರು ಬರುತ್ತಾ ಗುರು ಇದ್ರಲ್ಲಿ? ಎಷ್ಟು ಹಳ್ಳಿಗಳು ಮುಳುಗೋಗವು, ಎಷ್ಟು ಹೊಲಗಳು, ಎಷ್ಟು ಏನೇನು ಮನೆ ಎಲ್ಲ ಮುಳುಗೋಗವ ಗೊತ್ತಿಲ್ಲ ಗುರು. ಏನ್ ನೀರೈತೆ ನೋಡ್ರಿ. ಇನ್ನೇನ್ ನೋಡೋಣ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತ. ಆಲ್ರೆಡಿ ಎರಡು ಎರಡು ಪಾಯಿಂಟ್ ಒಂಬತ್ತು ಮೂರು ಕಿಲೋಮೀಟರ್ ಆಗೋಯ್ತು ಗುರು ಆಲ್ರೆಡಿ. ನಾನು ಬರೀ ಕೇಳಿ ತಿಳ್ಕೊಂಡಿದ್ದೆ, ಈಗ ಕರೆಕ್ಟಾಗಿ ಗೊತ್ತಾಗತ್ತೆ ಎಂಡಿಂಗ್ ಪಾಯಿಂಟ್ಗೆ ಹೋದಾಗ. ಗುರು ಅಳತೆ ಮಾಡಿದೆ ಮೂರು ಪಾಯಿಂಟ್ ಮೂರು ಮೀಟರ್ ತೋರಿಸ್ತೀನಿ ತಡ್ರಿ. ಈಗ ಮೂರು ಪಾಯಿಂಟ್ ಒಂಬತ್ತು ಐತೆ, ಅಲ್ಲಿ ಒಂದು ಅರ್ಧ ಕಿಲೋಮೀಟರ್ ಮುಂದಕ್ಕೆ ಬಂದ್ಬಿಟ್ಟೆ. ಮೂರು ಪಾಯಿಂಟ್ ಮೂರು ಕಿಲೋಮೀಟರ್ ಐತಲ್ಲ ಗುರು ಬ್ರಿಡ್ಜ್ ಇದು. ಅಪ್ಪ ಅಪ್ಪ, ಅದೆಷ್ಟು ಮನೆಗಳು ಏನೇನು ಇದಾಗವ ನೋಡ್ರಿ. ಕರೆಕ್ಟಾಗಿ ನದಿ ಮೇಲೆ ಮಾತ್ರ ಮಳೆ ಸಖತ್ತಾಗಿ ಬರ್ತಾಯಿತ್ತು, ಇಲ್ಲಿ ಅಷ್ಟಿಲ್ಲ ಮಳೆ. ನಾನು ಫ್ಯಾಕ್ಟ್ರಿ ಹತ್ರಕ್ಕೆ ಹೋಗೋಣ, ಎದುರುಗಡೆ ಕಾಣ್ತೈತೆ ಫ್ಯಾಕ್ಟ್ರಿ, ಅದೇನೆ ಎದುರುಗಡೆ ದೂರದಲ್ಲಿ ಕಾಣ್ತೈತೆ. ಈಗ ಅದೇ ಫ್ಯಾಕ್ಟ್ರಿಗೆ ಹೋಗ್ಬೇಕಾಗಿರೋದು. ಹೋಗೋಣ ಬರ್ರಿ, ಲೋಡ್ ಗೀಡ್ ಮಾಡ್ತಾರೋ ಇಲ್ವೋ ಏನ್ ಕತೆ ನಾವು ಗೊತ್ತಿಲ್ಲ, ಹೋದ್ಮೇಲೆ ಗೊತ್ತಾಗುತ್ತೆ. ನಾನು ಹೋಗ್ಬೇಕಾಗಿರೋ ಫ್ಯಾಕ್ಟ್ರಿ ಅಲ್ಲೈತೆ ನೋಡ್ರಿ, ಅದೇ ಫ್ಯಾಕ್ಟ್ರಿಗೆ ಈಗ ಹೋಗ್ಬೇಕಾಗಿರೋದು. ಸ್ವಲ್ಪ ಚಿಕ್ಕ ರೋಡ್, ಅಲ್ಲಿ ಮೇನ್ ರೋಡ್ ಇನ್ನೊಂದು ಐತೆ ಬೇರೆ ರೋಡು, ಅಲ್ಲೋದ್ರೆ ಒಂಬತ್ತು ಕಿಲೋಮೀಟರ್ ಆಗುತ್ತೆ ಗುರು. ನೋಡೋಕೆ ಇಷ್ಟು ಹತ್ರ ಕಾಣುತ್ತೆ, ಹಂಗೆ ಸುತ್ತಾಕೊಂಡು ಹೋಗ್ಬೇಕು. ಇದು ಸ್ವಲ್ಪ ರೂಟು ಚಿಕ್ಕದಾದ್ರೂ ಕೂಡ ಇಲ್ಲಿಂದ ಕರೆಕ್ಟಾಗಿ ಅಲ್ಲಿಗೆ ಒಂದು ಐದು ಕಿಲೋಮೀಟರ್ ಐತೆ, ಹೋಗೋಣ ಅಲ್ಲಿಗೆ. ನಾನು ಇದೇ ಫ್ಯಾಕ್ಟ್ರಿಗೆ ಸುಮಾರು ಎರಡು ತಿಂಗಳ ಹಿಂದೆ ಬಂದಿದ್ದೆ ಗುರು, ಒಂದೂವರೆ ತಿಂಗಳ ಎರಡು ತಿಂಗಳ ಗೊತ್ತಿಲ್ಲ ಕರೆಕ್ಟಾಗಿ. ಈ ಜೋಳ ಏನು ಕಾಣ್ತಾ ಇತ್ತು ಇದೆಲ್ಲ ಇದೆಲ್ಲ ಅವಾಗಿನ ಚಿಗುರ್ತಾ ಇತ್ತು, ಚಿಗುರ್ತಾ ಇತ್ತು ಅವಾಗಿನ ಹಾಕಿದ್ರು. ಇವಾಗ ನೋಡ್ರಿ ಆಲ್ರೆಡಿ ಹೂವು ಹಾಕ್ಬಿಟ್ಟೈತೆ, ತೆನೆ ಆಗೋ ರೇಂಜಿಗೆ ಬಂದ್ಬಿಟ್ಟೈತೆ. ಎರಡು ತಿಂಗಳು ಆಗಿರ್ಬೇಕು ಅನ್ಕೊಂತೀನಿ. ಈ ಜಾಗದಲ್ಲಿ ಕಬ್ಬೇನೋ ಇತ್ತು, ಮತ್ತೆ ಕಬ್ಬ ಹೊಸ್ದಾಗಿ ಹಾಕಿರಂಗವ್ರೆ. ಎರಡು ತಿಂಗಳಾದ್ಮೇಲೆ ಬರ್ತಾ ಇದೀನಿ ಗುರು. ಫ್ಯಾಕ್ಟ್ರಿ ಮಗಂದು ನೋಡಕ್ಕೆ ಕಾಣುತ್ತೆ ಹತ್ರ, ಎಷ್ಟು ದೂರ ಆಯ್ತು ಗೊತ್ತಾ ಅದು. ಇನ್ನು ಮೂರು ಕಿಲೋಮೀಟರ್ ಹೋಗ್ಬೇಕು ನಾನು. ಫ್ಯಾಕ್ಟ್ರಿ ಒಳಗಡೆ ಬಂದೆ, ಡಿ ಒನ್ ಬಂದಿತ್ತು, ಗಾಡಿ ತಗೊಂಡು ಒಳಗಡೆ ಬಂದಿದ್ದೀನಿ ಆಲ್ರೆಡಿ ಫ್ಯಾಕ್ಟ್ರಿ ಒಳಗಡೆಗೆ. ಲೇಬರ್ಗಳು ಇಲ್ಲೇ ಬಂದರು, ಅವ್ರು ಮಾತಾಡ್ಸೋಣ ಒಂಚೂರು. ಎದುರುಗಡೆ ಇರೋದೇ ಗೋಡನ್ ಅಂತೆ. ಕನ್ಫ್ಯೂಸ್ ಆಗಿ ನಾನು ಸೀದಾ ಒಂದು ರೌಂಡ್ ಆಗ್ತಾ ಲಾಸ್ ಹೋಗಿ. ಅಯ್ಯೋ ಅಯ್ಯೋ ಗುಂಡಿ ಇದೇನು ಗುರು ಕಪ್ಪುಗೆ ಹಿಂಗೈತೆ, ಟಾರೆಣ್ಣೆ ಥರ ಒಂಥರ ಹ್ಞೂ ಕಬ್ಬಿನ ಸ್ಮೆಲ್ಲೇ ಹೊಡಿತೈತೆ. ಬರೀ ಗೋಡನ್ ತಗೋ ಲೋಡ್ ಮಾಡಿಸ್ಕೊಂಡು ನಾವು ಪ್ಲಾಟ್ಫಾರಮ್ ಬೇರೆ ಕ್ಲೀನ್ ಮಾಡ್ಕೋಬೇಕು, ನೆಂದ್ಬಿಟ್ಟೈತೆ ಮಳೆ ಬಂದು. ಸ್ವಲ್ಪ ಒರೆಸ್ಕೊಂಡೆಲ್ಲ ಇದು ಮಾಡ್ಕೋಬೇಕು ಅದನ್ನ. ಇದೇ ಇರ್ಬೇಕು ಗೋಡನ್ನು, ಒಳಗಡೆ ಕಾಕನ. ಗಾಡಿಗಳಿದಾವಪ್ಪ ಬೇಜಾನು ಒಳಗಡೆ.
ಮಳೆ ಬಂದು ಒಳ್ಳೆ ತೊಂದರೆ ಕೊಡ್ತು. ನಂದೈತೆ ಪ್ಲಾಟ್ಫಾರಮು. ಸದ್ಯ ಗೋಣಿ ಚೀಲ ಇರಲಿಲ್ಲ, ಅದಕ್ಕೆ ವೇಸ್ಟ್ ತಗೊಬಿಟ್ಟು ಹಂಗೆ ಒರೆಸ್ಕೊತಾ ಇದ್ದೀನಿ. ಟಾರ್ಪಲ್ ತೆಗೆದ್ಬಿಟ್ಟು ಅಲ್ಲಿ ಹಾರಾಕಿದ್ದೀನಿ, ಟಾರ್ಪಲ್ ಹಾರ್ಕೊಂಡೈತೆ. ಎಲ್ಲ ಆದಮೇಲೆ ಲೋಡಿಂಗಿಗೆ ಬಿಡಬೇಕು. ಇದು ಒರ್ಸೋದೇ ಗುರು ಇರೋದು ಗುರು. ಇವಾಗ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು. ಇಷ್ಟ ತನಕ ಅದು ಟಾರ್ಪಲೆಲ್ಲ ಹಾರಾಕೋದೇ ಆಗಿತ್ತು, ಬಾಡಿ ಎಲ್ಲ ವೇಸ್ಟ್ ತಗೊಂಡು ಉಜ್ಜಿ ಉಜ್ಜಿ ಕ್ಲೀನ್ ಮಾಡಿದ್ದಾಯಿತು. ಈಗ ಸ್ಟಾರ್ಟ್ ಮಾಡೋರೆ ಲೋಡಿಂಗು. ಬೇಗ ಮಾಡ್ತಾರೆ ಟಾರ್ಪಲೆಲ್ಲ. ಮತ್ತು ಇದಕ್ಕೆ ಸಕ್ಕರೆದು ಇನ್ನೊಂದು ಏನಂದರೆ, ಮೇಲ್ಗಡೆ ನಿಟ್ಟೆ ಎಳ್ಕೊಳಕ್ಕೆ, ಮೇಲ್ಗಡೆ ತುಳ್ಕೊಳಕ್ಕೆ ಅದಕ್ಕೂ ಸಪ್ರೇಟ್ ದುಡ್ಡು ತಗೊಂತಾರೆ. ಅದು ಮತ್ತು ಹಗ್ಗ ಟಾರ್ಪಲ್ ಎಲ್ಲ ಸೇರಿ ಸಾವಿರದ ಇನ್ನೂರು ರೂಪಾಯಿ. ಬಗ್ಗದೇ ಇಲ್ಲ ಅಂತಾರೆ ರೇಟಲ್ಲಿ. ಸಾವಿರದ ಇನ್ನೂರು ರೂಪಾಯಿ ಕೊಡು, ಇಲ್ಲ ನೀನು ಹಾಕ. ನಾನು ಒಬ್ಬನೇ ಇದ್ದೀನಿ, ಏನು ಮಾಡೋಕ್ಕಾಗತ್ತೆ, ಕೊಡಲೇಬೇಕು. ಅವ್ರಿಗೆ ಮಾತಾಡಿಬಿಟ್ಟಿದ್ದೀನಿ, ಬೇಗ ಮಾಡಿಕೊಡ್ಲಿ ಸಾಕು ಸದ್ಯಕ್ಕೆ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದ್ದಾಯಿತು. ಇನ್ನು ನೀವು ಕಾಟ ಹತ್ರ ಹೋಗ್ಬಿಟ್ಟು ಕಾಟ ಮಾಡಿಸ್ಬೇಕು. ಲೋಡಿಂಗ್ ಎಲ್ಲ ಆಯಿತು ಗುರು. ಇವಾಗ ಕಾಟ ಮೇಲೆ ಹೋಗ್ತಾ ಇದ್ದೀನಿ. ಕಾಟಕ್ಕೆ ಹೋಗ್ಬಿಟ್ಟು ಕಾಟ ಮಾಡಿಸ್ಕೊಂಡು ಬಿಲ್ ಇಸ್ಕೊಂಡು ಹೊರಡ್ತಾ ಇರೋದೇನೆ. ಅವ್ರು ಲೇಬರ್ ಬರ್ತಾರೆ, ಸರ್ ಬರಲಿ ಅವರು, ಹೊದಸ್ಕೊಂಡು ಹೋಗೋಣ ಕಾಟಕ್ಕೆ. ಸಿಂಗಲ್ ಸಿಂಗಲ್ ಹಾಕ್ರಿ, ಡಬಲ್ ಏನು ಬೇಡ. ಬಿಲ್ಲೆಲ್ಲ ಬಂತು, ಫ್ಯಾಕ್ಟ್ರಿಯಿಂದ ಆಚೆ ಹೊರಟಿದ್ದೀನಿ ನೋಡ್ರಿ. ಇಲ್ಲಿಂದ ಸ್ಟಾರ್ಟ್ ಆಗತ್ತೆ ಕಬ್ಬಿನ ಕ್ರಷಿಂಗ್ ಮಿಷಿನು. ಲಾಸ್ಟ್ ಟೈಮ್ ಬಂದಾಗ ಕಾಟ ಇಲ್ಲೇ ಮಾಡಿಸಿದ್ದು, ಈ ಸಲ ಬೇರೆ ಕಡೆ ಮಾಡಿಸಿದ್ರು. ಈ ಕಡೆ ನೋಡ್ರಿ ಜಾಗ ಎಷ್ಟು ವಿಶಾಲವಾಗೈತೆ. ಏ ದೊಡ್ಡದೇ ಗುರು ಫ್ಯಾಕ್ಟ್ರಿ ಸಿಕ್ಕಾಪಟ್ಟೆ. ಸ್ನೇಹಿತರೆ, ಅಲ್ಲಿಂದ ಹೊರಟವನು ಹುನಗುಂದ ಎಲ್ಲ ದಾಟ್ಬಿಟ್ಟು ಬಂದಿದ್ದೀನಿ ಮೈನ್ ರೋಡಲ್ಲಿ. ಇವಾಗ ಹುನಗುಂದನೂ ದಾಟಾಯ್ತು, ಇಳ್ಕಲ್ಲು ದಾಟಾಯ್ತು. ಇನ್ನು ಇಲ್ಲಿಂದ ಹೊಸಪೇಟೆ ಒಂದು ಎಪ್ಪತ್ತು ಕಿಲೋಮೀಟ್ರ್ ಏನೋ ಐತೆ. ಹೈವೇನಲ್ಲಿ ಹೋಗ್ತಾ ಇದ್ದೀನಿ. ಟೈಮ್ ಮೂರು ಗಂಟೆ ಆಗೈತೆ. ತಿಮ್ಲಾಪುರ ಟೋಲ್ ಪ್ಲಾಜಾ ಹೊಸಪೇಟೆ ಎಲ್ಲ ದಾಟ್ಬಿಟ್ಟು ಟೋಲ್ ಸಿಗುತ್ತಲ್ಲ, ಅಲ್ಲಿದ್ದೀನಿ. ಸದ್ಯಕ್ಕೆ ಇಲ್ಲಿಂದ ಹೋಗೋಣ. ಟೀ ಕುಡಿಯೋಕ್ಕಿಂತ ಸ್ಟಾಪ್ ಹಾಕಿದ್ದೆ. ಸ್ನೇಹಿತರೆ, ಇಲ್ಲೇ ಬಂದು ಮಲಿಕೊಂಡಿದ್ದೆ ಬಂಕ್ ಹತ್ರ. ಈಗ ಬೆಳಗ್ಗೆ ಮಲಿಕೊಂಡಿದ್ದೆ ಬೆಳಗ್ಗೆ ಆರು ಗಂಟೆಲಿ. ಈಗ ಟೈಮ್ ಹತ್ತುವರೆ ಆಗೈತೆ. ಈ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಬಿಟ್ಟು ಒಂದು ಹದಿನೈದು ಸಾವಿರದ್ದು ಇಲ್ಲಿಂದ ಹೊರಟಿದ್ದೀನಿ. ಹಾಗೆ ಹಗ್ಗಗಳೆಲ್ಲ ಸ್ವಲ್ಪ ಟೈಟ್ ಮಾಡ್ಕೊಂಡು ಲೂಸ್ ಹಾಕಿದ್ವು. ಮುಂದೆಲ್ಲರ ತಿಂಡಿ ತಿನ್ಕೊಂಡು ಹೋಗೋಣ. ಹತ್ತುವರೆ ಟೈಮಲ್ಲಿ ತಿಂಡಿ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ, ನೋಡೋಣ. ಇಲ್ಲೇ ಒಂದು ಹೋಟ್ಲ್ ಇರಬೇಕು, ಟಿಫನ್ ಮಾಡ್ಕೊಂಡು ಹೋಗೋಣಪ್ಪ ಇಲ್ಲಿಂದ. ಕರೆಕ್ಟಾಗಿ ದುರ್ಗ ಎಂಟ್ರಿ ಆಗಿ ಬೈಪಾಸಿಗೆ ಲೆಫ್ಟ್ ತಗೊಂಡೆ. ಅಲ್ಲಿಂದ ಸ್ಟಾರ್ಟ್ ಆಯಿತು ಕ್ಲಚ್ಚಿಂದು ಪ್ರಾಬ್ಲಮ್ಮು. ಫುಲ್ಲು ಫ್ರೀ ಫ್ರೀ ಆಗ್ಬಿಡ್ತು ಕ್ಲಚ್ಚು, ಪೆಡಲ್ ಫುಲ್ಲು ಫ್ರೀ ಆಗೋಯ್ತು. ಆಯಿಲೆಲ್ಲ ಫುಲ್ಲು ಲೀಕೇಜ್ ಆಗೋಗೈತೆ ಅದರಿಂದ, ಆ ಕ್ಯಾಪಿಂದ.
ಅದಕ್ಕೆ ಇವಾಗ ಮೆಕ್ಯಾನಿಕ್ ಕೆಳಗಡೆ ಚೆಕ್ ಮಾಡ್ತವ್ರೆ. ಅವ್ರು ಇಲ್ಲೇ ಪಕ್ಕದಲ್ಲೇ ಶಾಪ್ ಐತೆ. ಕಿಟ್ಟೇನೋ ಹೋಗೈತೆ ಅಂತಾರೆ, ನೋಡಬೇಕು ರೆಡಿ ಮಾಡೋಕ್ಕಾಗುತ್ತಾ ಇಲ್ಲ ಏನಂತ ಗೊತ್ತಿಲ್ಲ.
ಇದೇನೋ ಹೋಗಿರೋದು, ಸಿಲಿಂಡ್ರ್ ಹೋಗೈತೋ ಇಲ್ಲ ಒಳಗಡೆ ಕಿಟ್ಟು ಹಾಕಿದ್ರೆ ರೆಡಿ ಆಗುತ್ತೋ ಗೊತ್ತಿಲ್ಲ. ಒಟ್ಟು ಬಿಚ್ಕೊಂಡು ತಗೊಂಡೋಗ್ಬೇಕು ಅಂತ ಹೇಳ್ತವ್ರೆ.
ಅದು ಕಿಟ್ಟೆಲ್ಲ ಬಿಚ್ಕೊಂಬಿಟ್ಟು ತಗೊಂಡು ಹೋಗ್ತವ್ರೆ, ರೆಡಿ ಮಾಡ್ಕೊಂಬರ್ತಾರೋ ಇಲ್ಲ ಹೊಸ ಕಿಟ್ ಹಾಕ್ಬೇಕಾಗುತ್ತೋ ಗೊತ್ತಿಲ್ಲ. ಅವರೇ ಮೆಕ್ಯಾನಿಕ್ಕು ತಗೊಂಡು ಹೋಗ್ತಾ ಇದ್ದಾರೆ. ಏನು ಮಾಡ್ತಾರೆ ನೋಡೋಣ, ರೆಡಿ ಮಾಡ್ಕೊಂಬರ್ತಾರೋ ಅಥವಾ ಹೊಸದು ಹಾಕ್ಬೇಕಾಗುತ್ತೋ ಏನೋ ಗೊತ್ತಿಲ್ಲ. ನೋಡೋಣ, ವೆಯ್ಟ್ ಮಾಡೋಣ ಅವ್ರು ಬರೋ ತನಕ. ಬತ್ತೈತೆ ಬತ್ತೈತೆ, ಇನ್ನ ಬರಬೇಕು.
ಒಂದು ಸಣ್ಣ ಮೋಟ್ರಿಂದ ಆಯಿಲ್ನ ಮೇಲ್ಗಡೆಗೆ ಪಂಪ್ ಮಾಡ್ತವ್ರೆ.
ಬರ್ಲಿ ಬರ್ಲಿ, ಇನ್ನ ಒಂದು ಕಾಲ್ ಭಾಗ ಬಂದಿದೆ ಅಷ್ಟೇ, ಕಾಲ್ ಭಾಗ. ಇವರು ಗಾಡಿ ಏನೋ ರೆಡಿ ಆಯ್ತು. ಮೂರುವರೆ ಸಾವಿರ ರೂಪಾಯಿ ತಗೊಂಡ್ರು. ಆ ಸಿಲಿಂಡರ್ ಕಿಟ್ಟು, ಆಯಿಲ್ಲು, ಮತ್ತೆ ಇವ್ರದ್ದು ರೆಡಿ ಮಾಡಿದ್ದು ಚಾರ್ಜು ಎಲ್ಲ ಸೇರಿ ಜಾಸ್ತಿ ಆಯ್ತು ಅನ್ನಿಸ್ತು. ಏನು ಮಾಡ್ತೀರಾ, ಏನು ಮಾಡೋಂಗಿಲ್ಲ. ಈಗ ನಾನು ಗಾಡಿ ತಗೊಂಡು ಶೋರೂಮ್ಗೆ ಹೋಗೋಕ್ಕಾಗಲ್ಲ, ಕ್ಲಚ್ ಇಲ್ಲ ಅಂದ್ರೆ ಗಾಡಿ ಎಲ್ಲಿ ಓಡ್ಸೋಕ್ಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಒಳ್ಳೆ ಹೇಳ್ದಷ್ಟು ಕೊಡಲೇಬೇಕಾಯ್ತು. ಹಂಗ ಮೂರು ಆರುನೂರು ಹೇಳಿದ್ರು, ನೂರು ರೂಪಾಯಿ ಕಮ್ಮಿ ಕೊಟ್ಟೆ ಅಷ್ಟೇ, ಮೂರುವರೆ ತಗೊಂಡ್ರು. ಅಷ್ಟೊಂದು ಆಗ್ತಿರ್ಲಿಲ್ಲ, ಹೆಚ್ಚು ಕಮ್ಮಿ ಒಂದೂವರೆ ಎರಡರೊಳಗಡೆ ಮುಗೀತಾ ಇತ್ತು. ಒಂದು ಒಂದೂವರೆ ಸಾವಿರ ರೂಪಾಯಿ ಎಕ್ಸ್ಟ್ರಾ ಹೇಳ್ದಂಗೆ ಆಗೈತೆ ಅವರು. ಅದು ಆಯಿಲ್ ನೋಡ್ರಿ ಇಲ್ಲಿ ಹೊಡೆದಿರೋದು, ಪೇಂಟ್ ಕಿತ್ತೋಗ್ಬಿಟ್ಟಿದೆ. ಈ ಕ್ಲಚ್ ಫ್ಲೂಡಿಂದ ಹಂಗೇನೆ ಪೇಂಟ್ ಎಲ್ಲ ಹೊಂಟೋಗ್ಬಿಡುತ್ತೆ. ಅದೇನಾರ ಬಿದ್ಬಿಟ್ರೆ ಹನಿ ಆಯಿಲ್ದು. ಸ್ನೇಹಿತರೆ, ತುಮಕೂರು ರೀಚ್ ಆಗಿದ್ದೀನಿ. ಈ ಕಡೆಲ್ಲ ಗಾಡಿಗಳು ಸಿಕ್ಕಾಪಟ್ಟೆ ಈಗ ಹಾಕವ್ರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಜಾಮ್ ಆಗೈತಾ ಅಥವಾ ಏನಕ್ಕೆ ಹಿಂಗೆ ಹಾಕೊಂಡವ್ರ, ಜಾಮ್ ಆಗಿರ್ಬೇಕು ಅವರು. ಕರೆಕ್ಟ್ ಜಾಮ್ ಆಗೈತೆ, ಎಲ್ಲ ನೂರು ಕಿಲೋಮೀಟ್ರಿಂದನೂ ಜಾಮ್ ಆಗೈತೆ ಅಲ್ಲಿ. ಸಿಕ್ಕಾಪಟ್ಟೆ ಜಾಮ್ ಆಗೋಗಿತ್ತು ತುಮಕೂರು ಎಂಟ್ರೆನ್ಸಲ್ಲಿ. ಇದೇನು ಎಷ್ಟು ವರ್ಷ ಆಯ್ತಪ್ಪ ಇದನ್ನ ಸ್ಟಾರ್ಟ್ ಮಾಡಿ, ಇನ್ನೂ ಮುಗಿಸ್ಲೇ ಇಲ್ಲ. ಬರೀ ಜಾಮ್ ಮಾಡ್ಕೊಂಡು ಜಾಮ್ ಮಾಡ್ಕೊಂಡು ಕುತ್ಕೊಂತಾರ ಅತ್ಲಾಗ. ಇಲ್ಲಂತೂ ಐದು ಗಂಟೆ ಆಗೈತೆ ನೋಡ್ರಿ, ಈ ಟೈಮಲ್ಲಿ ಜಾಮ್ ಆಗೈತೆ. ಹ್ಮ್, ಮತ್ತೆ ನೋಡ್ರಿ ಡಾಬಸ್ಪೇಟೆಗೆ ಹೋಗ್ಬಿಟ್ರೆ ಸಾಕು ಬಸ್ ಅದಕ್ಕೆ, ಅಲ್ಲಿಂದ ನಮ್ಗೆ ರೋಡಿನ ಪ್ರಾಬ್ಲಮ್ ಇಲ್ಲ. ಅಲ್ಲಿವರೆಗೂ ಒಂಚೂರು ಹಿಂಸೆನೆ. ಡಾಬಸ್ಪೇಟೆ ಬರೋ ತನಕ ಸಾಕಾಗಿ ಹೋಗ್ಬಿಡುತ್ತೆ ಗುರು ಸಂಜೆ ಟೈಮಲ್ಲಿ ತುಮಕೂರು ರೋಡಲ್ಲಿ. ಇದು ಯಾವಾಗ ಸಿಕ್ಸ್ ಲೈನ್ ಮಾಡ್ತಾರೋ ಗೊತ್ತಿಲ್ಲ, ಬರೀ ಫೋರ್ ಲೈನಲ್ಲೇ ಬಿಟ್ಬಿಟ್ಟಾರ ಅವಾಗಿಂದ. ನೋಡೋಕ್ಕೆ ನ್ಯಾಷನಲ್ ಹೈವೇ ಏನಪ್ಪ ಒಂದ್ಸಲ ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ಸಾಕಾಗೋಗುತ್ತೆ ಗುರು. ಟೂ ವೀಲರ್ದು ಮತ್ತೆ ಕಾರ್ಗಳು ಹೆಂಗ್ ಬೇಕು ಹಂಗೆ ತೋರಿಸ್ಬಿಡ್ತಾರ, ನಮಗೆ ಅಷ್ಟು ಬೇಗ ಫಿಲ್ಟರ್ ಮಾಡೋಕ್ಕಾಗಲ್ಲ. ಗೇರ್ ಡೌನ್ ಮಾಡಿ ಮೋಷನ್ ಕಟ್ಟಾಗೋಗಿ ಮತ್ತೆ ಸ್ಲೋ ಆಗಿ ತಗೊಂಡು ಪಿಕಪ್ಪು ಐತೆ ಗಾಡಿ.
ಅದು ನಮ್ಮ ಓನರ್ದೇನೆ ಗಾಡಿ, ಅದು ನಮ್ಮ ತಿಪ್ಟೂರ್ಗೇನೆ ಲೋಡ್ ಮಾಡ್ಕೊಂಡು ಹೋಗ್ತೈತೆ. ಇಲ್ಲಿ ಫಾರೆಸ್ಟ್ ಚೆಕ್ ಪೋಸ್ಟ್ ಐತಲ್ಲ, ಅಲ್ಲಿ ಬಂದ್ಬಿಟ್ಟು ಎಂಟ್ರಿ ಮಾಡಿಸ್ಬಿಟ್ಟು ಹೋಗ್ಬೇಕು. ಎಂಟ್ರಿ ಮಾಡ್ಸೋಕ್ಕೇನೋ ನಿಲ್ಸವ್ರೆ. ನಾನು ಯಾರೋ ನೋಡಿದೆ, ನೋಡಿಲ್ಲ, ಬಟ್ ಫೋನ್ ಮಾಡಿದ್ರು ಇಲ್ಲೇ ಇದ್ದೀನಿ ಅಂತ. ಹೋಗೋಣ ಮುಂದಕ್ಕೆ ನಮ್ಮ ಪಾಡಿಗೆ ನಾವು.
ಅದೇ ಚಪ್ರಕಲ್ ಹತ್ರ ನಿಲ್ಸಿದೆ ದೇವನಹಳ್ಳಿಯಿಂದ ಹಿಂದೆ. ನಿಲ್ಸ್ಬಿಟ್ಟು ಓನರ್ಗೆ ಒಂದು ಸ್ವಲ್ಪ ಅಮೌಂಟ್ ಕೊಡೋದಿತ್ತು, ಅಮೌಂಟ್ ಎಲ್ಲ ಕೊಟ್ಬಿಟ್ಟು ಹಂಗೆ ಊಟನೂ ಮಾಡ್ಕೊಂಬಿಟ್ಟು ಇಲ್ಲಿಂದ ಹೊರಟಿದ್ದೀನಿ. ಇನ್ನೇನು ಕೋಲಾರ ಇಲ್ಲಿಂದ ಒಂದು ಅರವತ್ತೈದು ಕಿಲೋಮೀಟ್ರ್ ಐತೆ. ಹೋಗ್ಬಿಟ್ಟು ಅಲ್ಲಿಂದ ಹಾಲ್ಟ್ ಆಗೋದು. ಬೆಳಗ್ಗೆ ನೋಡೋಣ ಎಷ್ಟೊತ್ತಿಗೆ ಖಾಲಿ ಮಾಡ್ತಾರೆ. ಎಚ್ ಕ್ರಾಸಿಗೆ ಬಂದೆ ಇವಾಗ. ಇಲ್ಲಿಂದ ಸೀದಾ ಎಚ್ ಕ್ರಾಸಿಂದನೂ ಸ್ಟ್ರೈಟೇ ಹೋಗ್ಬೇಕು. ಲೆಫ್ಟ್ ಹೋದರೆ ಚಿಂತಾಮಣಿ ರೋಡು, ರೈಟ್ ಹೋದರೆ ಮಾಮೂಲಿ ಹೊಸಕೋಟೆ ರೋಡು, ಸೀದಾ ಹೋದರೆ ಕೋಲಾರ ರೋಡು. ಇಲ್ಲ ಒಂದು ಟೀ ಅಂಗಡಿ ಐತೆ ಎಚ್ ಕ್ರಾಸ್ ಬಿಟ್ಟು ಮುಂದೆ ಒಂಚೂರು. ಗಾಡಿ ಎಲ್ಲ ಸೈಡಿಗೆ ಆಗ್ತೆ. ಯಾಕೋ ಸ್ವಲ್ಪ ನಿದ್ದೆ ಎಳಿತಾರಾಗಿತ್ತು. ಇನ್ನೇನು ಇಲ್ಲಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಅಷ್ಟೇ ಇರೋದು. ಟೀ ಕುಡ್ಕೊಂಡು ಹೋಗೋಣ, ಸರಿ ಆಗುತ್ತೆ. ಬಿಸ್ಕೆಟ್ ತಿನ್ನು. ವೇಮ್ಗಳೆಲ್ಲ ಬಿಟ್ಬಿಟ್ಟು ಹೋಯ್ತಾ ಇದ್ದೀನಿ. ಖಾಲಿ ಖಾಲಿ ರೋಡು, ಬರೀ ಮರ, ಏನಿಲ್ಲ. ಮರಗಳು ಕೊಂಬೆ ನೋಡಿದ್ರೆ ಸದ್ಯ ಏನು ಕುಂತಿಲ್ಲ ಅದ್ರ ಮೇಲೆ. ಅಲ್ಲಿ ನೋಡ್ರಿ ಯಾವ್ದೋ ಬೆಟ್ಟ ಐತೆ, ಯಾವ್ದೋ ದೇವಸ್ಥಾನ ಇರ್ಬೇಕು ಮೇಲೆ, ಮೇಲೆ ದೇವಸ್ಥಾನ ಇರ್ಬೇಕು. ಬಟ್ ಕೆಳಗಡೆ ಖಾಲಿ ರೋಡ್, ಯಾರು ಇಲ್ಲ. ಇಲ್ಲೊಂದು ಗುಡ್ಡ ಐತೆ ನೋಡ್ರಿ, ಎಷ್ಟೈತೆ ಐತೆ. ಕತ್ಲಲ್ಲಿ ಕಾಣ್ತಾ ಇರ್ಬೋದು ಗುಡ್ಡ. ತುದಿಲಿ ಮೇಲ್ಗಡೆ ಬಂಡೆ ನೋಡ್ರಿ, ಕತ್ಲಲ್ಲಿ ಎಷ್ಟು ಎದ್ದು ಕಾಣ್ತಾ ಐತೆ ಅದು ಅಂದ್ರೆ ಸಖತ್ ದೊಡ್ಡದು ದೇವಸ್ಥಾನ ಐತೆ ಇಲ್ಲಿ. ಅದು ಫೈನಲ್ ಆಗಿ ಕೋಲಾರಕ್ಕೆ ರೀಚ್ ಆಗಿದ್ದೀನಿ. ಇವಾಗ ಇಲ್ಲಿಂದ ಟಮಾಕ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲಿಗೆ ಹೋಗ್ಬೇಕು. ಮೋಸ್ಟ್ಲಿ ಕೋಲಾರ ಸಿಟಿ ಎಲ್ಲ ದಾಟ್ಬಿಟ್ಟು ಹೋಗ್ಬೇಕನ್ಸುತ್ತೆ. ರೈಟ್ ತಗೊಂಡು ಮತ್ತೆ ಮುಂದೆ ಸರ್ಕಲ್ ಅಲ್ಲಿ ಲೆಫ್ಟ್ ತಗೊಂಡು ಹೋಗ್ಬೇಕು. ಅಲ್ಲಿ ಮುಂದೆ ಒಂದು ಇನ್ನೊಂದು ಸಿಗ್ನಲ್ ಟೈಪನೇ ಸಿಗುತ್ತೆ ಅಲ್ಲಿ. ಕೆರೆ ಏರಿ ಸಿಕ್ತು ಒಂದು. ಈ ಕೆರೆ ಏರಿ ಎಲ್ಲ ಮುಗಿಸ್ಕೊಂಡು ಹೋದ್ರೆ ಮೈನ್ ರೋಡ್ ಸಿಗುತ್ತೆ, ಹೈವೇ ರೋಡು. ಕೆರೆ ನೀರೇ ಇಲ್ಲ, ಇಷ್ಟೊಂದು ಮಳೆ ಬಂದ್ರು ಇಲ್ಲಿ. ಲಾಸ್ಟ್ ಟೈಮ್ ಇಲ್ಲೇ ಹೋಗಿದ್ದೆ ಹೋದ್ ವಾರ. ಹೋದ್ ವಾರ ಆಲ್ರೆಡಿ ಒಂದು ಲೋಡ್ ಇಲ್ಲಿಗೆ ಹೊಡೆದ್ಬಿಟ್ಟು ಮುರುಡೇಶ್ವರ ಹೋಗಿದ್ದು. ಮುರುಡೇಶ್ವರ ಹೋಗಿ ಮತ್ತೆ ಈಗ ಜಮಖಂಡಿ ಹೋಗಿದ್ದು. ಒಟ್ಟಿನಲ್ಲಿ ಹೆಂಗೆ ಅಂದ್ರೂ ತಿಂಗಳಿಗೆ ಐದು ಟ್ರಿಪ್ ಹೊಡೆದ್ರೇನೆ ಲಾಭ. ಇಲ್ಲ ಹೊಡಿತಾ ಇದ್ದೀನಿ ತಿಂಗಳಿಗೆ ಐದು ಆರು ಮಿನಿಮಮ್ ಅಂದ್ರೆ ಐದು ಹಾಗೆ ಆಗ್ತೈತೆ. ಒಂದೊಂದು ಟೈಮ್ ಆರು, ಒಂದೊಂದು ಟೈಮ್ ಏಳು ಆಗವೆ ಒಂದೊಂದು ಟೈಮಲ್ಲಿ. ಇದೇನೆ ಮೇನ್ ರೋಡು. ಈಗ ನಾವು ಇಂಡಸ್ಟ್ರಿಯಲ್ ಏರಿಯಾ ಹೋಗ್ಬೇಕಾಗಿರೋದು ಹಿಂಗೆ. ಇದೆಲ್ಲ ಇಂಡಸ್ಟ್ರಿಯಲ್ ಏರಿಯಾನೇ ಎದುರುಗಡೆ ಕಾಣ್ತಾ ಇರೋದೆಲ್ಲ.
ಸೀದಾ ಹೋದರೆ ಒಳಗಡೆ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಹೋಗೋದು. ಆ ಕಡೆನೂ ರೋಡ್ಗಳಿದ್ದಾವೆ ಮತ್ತು ಆ ಕಡೆನೂ ರೋಡ್ಗಳಿದ್ದಾವೆ ರೋಡ್ಗಳಿದ್ದಾವೆ. ಸದ್ಯಕ್ಕೆ ನಾನು ಹೋಗೋ ಜಾಗ ಬಂದ್ಬಿಟ್ಟು ಇಲ್ಲೇನೆ. ಲಾಸ್ಟ್ ಟೈಮ್ ಬಂದಿದ್ದು ಗೋಡನೇ ಅಲ್ವಾ, ಹಂಗಾಗಿ ಗೊತ್ತು ಅಡ್ರೆಸ್, ಏನು ತೊಂದರೆ ಇಲ್ಲ. ಆಂಧ್ರ ಗಾಡಿಗಳು ಜಾಸ್ತಿ ನಿಂತಿರ್ತಾವಪ್ಪ. ಹೋದ್ ಸರಿನೂ ಅಷ್ಟೇ, ಇಲ್ಲಿ ಬಂದಾಗ ಆಂಧ್ರ ಗಾಡಿಗಳು ಜಾಸ್ತಿ ನಿಂತಿದ್ವು. ನೋಡ್ರಿ, ಬರೀ ಎ ಪಿ ಗಾಡಿಗಳೇ ಜಾಸ್ತಿ. ನಾನು ಒಳಗೆ ಹೋಗ್ಬೇಕಾಗಿರೋ ಜಾಗ ಬಂದ್ಬಿಟ್ಟು ಇಲ್ಲೇನೆ ಇರೋದು. ಡೆಡ್ ಎಂಡ್ ಬಂದ್ಬಿಟ್ಟು ಇಲ್ಲಿಂದ ರೈಟ್ ತಗೋಬೇಕು. ಒಳಗಡೆ ಆರಾಮಾಗಿ ಐತಪ್ಪ ಫ್ರೀಯಾಗಿ. ನಮ್ದೇನು ಪಾರ್ಕಿಂಗ್ ಚೆನ್ನಾಗದೆ. ಗೇಟ್ ಕ್ಲೋಸ್ ಮಾಡ್ಬಿಟ್ಟವನೆ. ಸೆಕ್ಯೂರಿಟಿ ಅಂದ್ರೆ ಎಬ್ಬಿಸ್ಬೇಕಾ? ಅಲ್ಲಿ ಮಲಗಿರ್ತಾನೆ ಸೆಕ್ಯೂರಿಟಿ ಒಳಗಡೆ. ಇವ್ರದ್ದು ಆಲ್ಮೋಸ್ಟ್ will ಕಾರ್ಟ್ಗೆ ನಾನು ನೋಡಿ ಸುಮಾರು ಲೋಡ್ ಹೊಡೆದಿದ್ದೀನಿ. ಎಲ್ಲಿ ನೋಡಿದ್ರು ಬರೀ ಇಂಥ ಬೂತ್ ಬಂಗ್ಲೆಗಳನ್ನೇ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಗುರು ಇವರು. ಹಳೆ ಗೋಡನ್ಗಳು ತಗೊಂಬಿಡೋದು, ಇಲ್ಲಿ ಇಟ್ಬಿಡೋದು ಹಂಗೆ. ಹ್ಞೂ ಅಲ್ಲಿ ಬರೀ ಹೋಗಿ ಎಬ್ಬಿಸ್ಬೇಕು ಇವಾಗ ಅವನ್ನ. ನೋಡ್ತೀನಿ ತಡ್ರಿ, ಹಿಂಗೆ ಓಪನ್ ಆದರೆ ಹಿಂಗೆ ಓಪನ್ ಮಾಡೇ ಬಿಡ್ತೀನಿ.
ಬೀಗ ಹಾಕ್ಬಿಟ್ಟವ್ರೆ. ನನ್ನ ಮಗ ಅಲ್ಲೆಲ್ಲೋ ಇದನ್ನು ಸೆಕ್ಯೂರಿಟಿ ಎಲ್ಲಿದ್ದಾನೋ ಗೊತ್ತಿಲ್ಲ. ಹ್ಞೂ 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 ಯಾರು ಫೋನಲ್ಲಿ ಮಾತಾಡ್ಕೊಂಡು ನಿಂತವನಪ್ಪ, ಯಾರ ಕಾಣಿ ಯಾರೋನು ಇಷ್ಟೊತ್ತಲ್ಲಿ ಯಾರು ಅಲ್ಲಿ. ನಮಗೆ ಏನು ಮಾಡೋದೀಗ? ಯಾರು ಎಲ್ಲೂ ಕಾಣ್ತಾ ಇಲ್ವಲ್ಲ. ಏ ಯಾರ ಬರ್ರೋ. ಅಯ್ಯೋ ಇವ್ರು ನೋಡಿ ಸೈನ್ಯಾಗ ಒಂದು ಅಯ್ಯೋ ಹೋ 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 ಬರ್ತಾ ಇರೋದ. ಎಲ್ಗೋಗಿದ್ರಲ್ಲ ಇಷ್ಟೊತ್ತಲ್ಲಿ, ಹಿಂಗೆ ಗೊತ್ತಾ ಇದ್ದೀರಾ?
ಬಂದ ಇವಾಗ ಬಂದು ಓಪನ್ ಮಾಡ್ದ, ಫೋರ್ not seven ಬೇರೆ ಬಂತು, ಒಳಗಡೆ ಹೋಗ್ತೈತೆ. ಜಾಗ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ಸ್ವಲ್ಪ ಲಾಂಗ್ ಕಟ್ಟಿಂಗ್ ಮಾಡ್ಕೊಂಡು ಒಂದೇ ಸರಿ ತಗೊಂಡು ಹೋಗಿ ನೋಡಬೇಕು. ಸ್ವಲ್ಪ ಹಿಂದೆ ಮುಂದೆ ಆಡ್ಸೋಕ್ಕೆ ಅವಕಾಶ ಕೊಡಬಾರ್ದು. ಬಂದಪ್ಪ ಇವಾಗ ಗಾಡಿ ಎಲ್ಲ ಹಾಕೋದು ಗುರು. ಗಾಡಿ ಹಾಕೋಕೆ ಜಾಗ ನೋಡಿದ್ರೆ ಹೆಂಗಾಗದೆ.
ಸದ್ಯಕ್ಕೆ ಬಂದು ಗಾಡಿನ ಇಲ್ಲಿ ಹಾಕಿದ್ದೀನಿ ಸೈಡಲ್ಲಿ. ಸದ್ಯಕ್ಕೆ ಮಲ್ಕೊಳ್ಳೋದಷ್ಟೇ, ಖಾಲಿ ಜಾಗ. ಎಲ್ಲರಿಗೂ ಗುಡ್ ನೈಟ್ ಸ್ನೇಹಿತರೆ, ಮತ್ತೆ ಬೆಳಗ್ಗೆ ಸಿಗ್ತೀನಿ ನಾನು.